ಸರ್, ಇವತ್ತು ಈ ಕಾರ್ಪೊರೇಷನ್ ಮುಂದೆ ಪ್ರ- ಪ್ರತಿಭಟನೆ ಮಾಡ್ತಾರೆ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇಂದಿರಾ ಕ್ಯಾಂಟೀನಲ್ಲಿ ಕೆಲಸ ಮಾಡೋಂಥ ನೌಕರರಿಗೆ ಈ ತಿಂಗಳು ತುಂಬಿದ್ರೆ ಐದನೇ ತಿಂಗಳಿಂದ ಅವ್ರಿಗೆ ಸಂಬಳ ಕೊಟ್ಟಿಲ್ಲ. ಒಟ್ಟು ಇಲ್ಲಿ ಆರು ಕ್ಯಾಂಟೀನ್ ಬರ್ತದೆ. ಯಾರು ನಂದಿನಿ ಎಂಟರ್ಪ್ರೈಸಸ್ಸು ಅಶ್ವಿನ್ ಕುಮಾರ್ ಅಂತೇಳಿ ಗುತ್ತಿಗೆದಾರರು. ಆ ಗುತ್ತಿಗೆದಾರರು ಐದು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಅವ್ರ ಮೇಲೆ ಕ್ರಮ ಮಾಡಬೇಕು ಅಂತೇಳಿ ಈ ಹಿಂದೆ ನಾವು ಆಯುಕ್ತರಿಗೆ, ಡಿ ಸಿ ಅವ್ರಿಗೆ ಮತ್ತು ಈ ಆರೋಗ್ಯ ಇಲಾಖೆಯವ್ರು ಮೂರು ಜನಕ್ಕೂ ಮನವಿ ಕೊಟ್ಟಿದ್ದೋ. ಮನವಿ ಕೊಟ್ಟಾಗ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಮಾಡದೇ ಇರೋದ್ರಿಂದ ನಾವು ಇಲ್ಲಿ ಹೋರಾಟವನ್ನು ಹಮ್ಮಿಕೋಬೇಕಾಗಿದೆ.
ಸುಮಾರು ಎಷ್ಟು ಜನಕ್ಕೆ ಕೊಟ್ಟಿಲ್ಲ ಸರ್?
ಸರ್, ಅಲ್ಲಿ ಒಟ್ಟು ಆರು ಕ್ಯಾಂಟೀನು ಮತ್ತು ಅಲ್ಲಿ ಅಡುಗೆ ಮಾಡೋರೆಲ್ಲ ಸೇರಿದ್ರೆ ಒಟ್ಟು ಮೂವತ್ತು ಜನ ಬರ್ತಾರೆ. ಅವ್ರು ಮೂವತ್ತು ಜನಗೂ ಐದು ತಿಂಗಳಿಗೆ ಸಂಬಳ ಆಗಿಲ್ಲ. ಅವ್ರ ಜೀವನ ಮಾಡೋದು ಹೆಂಗೆ? ಹಂಗಾಗಿ ನಾವು ಈ ಹಿಂದೆ ಬಂದು ಮಾತಾಡದೆ ಮಾತಾಡಿದ್ರು ಬಹ ಸಹ ಅವರು ಸರಿಯಾಗಿ ಸ್ಪಂದಿಸ್ತಾ ಇರೋದ್ರಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ದಲಿತ ಸಂಘರ್ಷ ಸಮಿತಿಯಿಂದ.
ಗುತ್ತಿಗೆದಾರರು ಏನಂತಂದ್ರು ಕೇಳಿದ್ರ ಅವ್ರು ವಿಚಾರಿಸಿದ್ರ?
ಸರ್, ಗುತ್ತಿಗೆದಾರೆಲ್ಲ ವಿಚಾರಿಸಿದ್ದೀವಿ ವಿಚಾರಿಸಿದ್ದೀವಿ ಅವ್ರು ವಿಚಾರಣೆ ಮಾಡಿದಾಗ ಆಯಿತು ಅಂತಾರೆ. ಮತ್ತೆ ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ. ಬೇಕಾದ್ರೆ ನಾನು ನಂಬರ್ ಕೊಡ್ತೀನಿ, ನೀವೇ ಮಾಡಿ. ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ. ಹಂಗಾಗಿ ಆ ಗುತ್ತಿಗೆದಾರರ ಮೇಲೆ ಈ ಕಮಿಷನರು ವಜಾ ಮಾಡಬೇಕು. ಆ ಗುತ್ತಿಗೆದಾರರನ್ನ ಬೇರೆಯವ್ರಿಗೆ ಕೊಡಬೇಕು. ಸಾರ್ವಜನಿಕ ಅನುಕೂಲ ಆಗೋ ರೀತಿ ಆ, ಕ್ರಮ ವಹಿಸ್ಬೇಕು ಅಂತೇಳಿ ಮನವಿನ ಮಾಡ್ತಾಯಿದ್ದೀವಿ.
ಜೊತೆಗೆ ಇನ್ನೊಂದು ಏನು ಮಾಡಿದ್ದಾರೆ ಸರ್ ಅಂತಂದರೆ, ಕೆಲವು ನೌಕರರಿಗೆ ಅವ್ರಿಗೆ ತೀರಾ ಸ ಇದು ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಒಂದು ಸಾವಿರ ಎರಡು ಸಾವಿರ ಕೊಟ್ಟೋದು, ಅವ್ರ ಕಣ್ಣು ಒರೆಸೋದು, ಬಾಯಿ ಮುಚ್ಚಿಸೋದು, ಈ ಥರ ಕೆಲವ್ರು ಮಾಡ್ತಾರೆ. ಇನ್ನು ಕೆಲವ್ರಿಗೆ ನಿರಂತರವಾಗಿ ಐದು ತಿಂಗಳಿಂದ ಸಂಬಳನ ಅವ್ರು ಕೊಡ್ತಾನೇ ಇಲ್ಲ. ನಾವು ಹೇಳೋ ಉದ್ದೇಶ ಏನು ಅಂದರೆ, ಒಂದು ಟೆಂಡರ್ ತೊಗೋಬೇಕಾದ್ರೆ ಅವ್ರ ಸರ್ಕಾರದಿಂದ ಅವ್ರಿಗೆ ದುಡ್ಡು ಬರಲಿ ಬರದೇ ಇರಲಿ, ಇದು ನಿಭಾಯಿಸೋಂಥದ್ದು ಅವ್ರಿಗೆ ಅವ್ರ ಜವಾಬ್ದಾರಿ. ಅದು ಸಾಲದಕ್ಕೆ ಇರಿ ನಾವು ಇಂದಿರಾ ಕ್ಯಾಂಟೀನ್ ನೌಕರಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲ ಕಡು ಬಡವ್ರೆ, ತಂದೆ ತಾಯಿ ಅಣ್ಣ ತಮ್ಮದವ್ರು ಒಳಗೂಡಿ ಅವರು ಜೀವನ ಸಾಗಿಸ್ತಾ ಇರೋದು. ಐದಾರು ತಿಂಗಳಿಂದ ಸಂಬಳ ಕೊಂಡಿಲ್ಲ ಅಂತಂದರೆ ಅವ್ರ ಮನೆ ನಿರ್ಮಾಣ ಮಾಡೋದಾದರೆ ಹೇಗೆ?
ಧಿಕ್ಕಾರ! ಅಶ್ವಿನ್ ಕುಮಾರ್ ಎಂಟರ್ಪ್ರೈಸಸ್ ಮೇಲೆ ಕ್ರಮ ಕೈಗೊಳ್ಳದ ಆಯುಕ್ತರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟಕ್ಕೆ, ಕ್ಯಾಂಟೀನ್ ನೌಕರರ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಎಲ್ಲಿಯ ತನಕ ಹೋರಾಟ? ಸಂಬಳ ನೀಡದ ಗುತ್ತಿಗೆದಾರರನ್ನು, ಸಂಬಳ ನೀಡದ ಗುತ್ತಿಗೆದಾರರನ್ನು, ನಂದಿನಿ ಎಂಟರ್ಪ್ರೈಸಸ್ ನಂದಿನಿ ಎಂಟರ್ಪ್ರೈಸಸ್ ಓನರನ್ನು ವಜಾಗೊಳಿಸಿ, ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಈಗ ನಾವು ಓಪನ್ ಯಾವತ್ತು ಓಪನ್ ಆಯಿತು ಸರ್, ಆ ಒಂದು ಏಳರಿಂದ ಎಂಟು ವರ್ಷ ಆಗಿರಬೇಕು ಸರ್. ಎಂಟು ವರ್ಷದಿಂದನೂ ಕೆಲಸ ಮಾಡ್ತಾಯಿದ್ದೀವಿ. ಬಟ್ ಇವರು ಹೊಸಬರು ತಗೊಂಡ್ರು. ಸ್ಟಾರ್ಟಿಂಗ್ ಒಂದು ತಿಂಗಳು, ಒಂದೇ ತಿಂಗಳು ಇವ್ರದ್ದು ಕತೆ. ಒಂದು ತಿಂಗಳು ಚೆನ್ನಾಗಿ ಐಟಮ್ ಚೆನ್ನಾಗಿ ಮಾಡಿಸ್ರು. ನಾನು ಚೆನ್ನಾಗಿ ಮಾಡಿಸ್ತಾರೆ ಬಿಡು, ಒಳ್ಳೆ ಒಳ್ಳೆಯವರು ತಗೊಂಡ್ರು ಅಂತ ಅಂದ್ಕೊಂಡು ಅದಾದಮೇಲೆ ಎಲ್ಲನೂ ತುಂಡು ಮಾಡ್ಕೊಬಂದರು. ಇಪ್ಪತ್ತೈದು ಕೆ ಜಿ ಬಾತ್ಗೆ ಬರೀ ಒಂದೇ ಒಂದು ಲೀಟ್ರ್ ಕೊಡ್ತಾರೆ. ಇಪ್ಪತ್ತೈದು ಕೆ ಜಿ ಚಿತ್ರಾನ್ನಕ್ಕೆ ಬರೀ ಕಾಲು ಕೆ ಜಿ ಕಡಲೆ ಬೀಜ, ಕಾಲು ಕೆ ಜಿ ಇದು ಕಾಲು ಕಾಲು ಕೆ ಜಿ ಕೊಡ್ತಾರೆ. ಹಿಂದೆ ಇರೋ ಕಂಪ್ನಿ ಸರಿಯಾದ ಸಮಯಕ್ಕೆಲ್ಲ ಕೊಡ್ತಿದ್ರು. ಈಗ ಇಡ್ಲಿ ಮಾಡೋಕ್ಕೆ ಆಮೇಲೆ ಚಟ್ನಿಗೆ ತೀರಾ ಕಳುವೆ ಐಟಮ್ ತರಿಸ್ತಾರೆ. ಅಕ್ಕಿ ಗಿಕ್ಕಿ ಎಲ್ಲ ನಾನು ಫೋಟೋ ತಗೊಂಡಿದ್ದೀನಿ, ಎಲ್ಲನೂ ಬೇಕಾದ್ರೆ ವೀಡಿಯೋ ಸಮೇತ ಕಳಿಸ್ತೀನಿ ನಿಮಗೆ.
ಇವರಂತ ಎಲ್ಲನೂ ತುಂಡು ಮಾಡ್ಕೊಬಾರ್ದು. ಆಮೇಲೆ ಚೆನ್ನಾಗಿ ಯಾಕೆ ಬಂದಿಲ್ಲ ಅಂತ ಕ್ವಶನ್ ಕೇಳೋದು. ಈಗ ಇಪ್ಪತ್ತೈದು ಕೆ ಜಿ ಬಾತ್ಗೆ ಏನಿಲ್ಲ ಅಂದ್ರೆ ಆರು ಲೀಟ್ರ್ ಎಣ್ಣೆ ಬೇಕು ಸರ್. ನಾನು ಒಬ್ಬ ಭಟ್ರಾಗಿ ಹೇಳ್ತಾ ಇದ್ದೀನಿ. ಹಾಂ, ಒಂದೇ ಒಂದು ಲೀಟ್ರ್ ಕೊಡೋದು, ಅದರಲ್ಲೂ ಇಡ್ಲಿಗೆ ಹಾಕಬೇಕು, ಮುಕ್ಕಾಲು ಲೀಟ್ರ್ ಬೀಳುತ್ತೆ ಎಣ್ಣೆ. ಎಲ್ಲಿ ಚೆನ್ನಾಗಿ ಬರುತ್ತೆ ಎಣ್ಣೆ? ಈಗ ನನ್ನ ಕ್ವಾಲಿಟಿ ಬಿದ್ದರೆ ತಾನೇ ಸರ್ ಪದಾರ್ಥ ಚೆನ್ನಾಗಿರೋದು. ಆಮೇಲೆ ಭಟ್ರಿಗೆ ಹೇಳೋದು, ಭಟ್ರು ಚೆನ್ನಾಗಿ ಮಾಡ್ತಾಯಿಲ್ಲ, ಭಟ್ರು ಚೆನ್ನಾಗಿ ಮಾಡ್ತಾಯಿಲ್ಲ ಅಂತ ದೂರ ದೂರೋದು. ಸಿ ಸಿ ಕ್ಯಾಮ್ರಾ ಇದೆ, ಎಲ್ಲನೂ ಚೆಕ್ ಮಾಡ್ಬೋದು. ಕೆ ಇಂದಿರಾ ಕ್ಯಾಂಟೀನಲ್ಲಿ ಪ್ರತಿಯೊಂದು ಸಿ ಸಿ ಕ್ಯಾಮ್ರಾ ಇದೆ. ಕೊಡೋ ಐಟಮು ಲೋ ಕಾಸ್ಟ್ ಐಟಮ್ ಕೊಡ್ತಾರೆ.
ಸಂಬಳ
ಸಂಬಳ ಐದು ತಿಂಗಳ, ಇವಾಗ ಐದು ತಿಂಗಳಾಯಿತು ಸರ್. ಇದು ಮುಗಿದ್ರೆ ಇನ್ನೊಂದು ಎರಡು ದಿನ ಮುಗಿದ್ರೆ ಐದು ತಿಂಗಳಾಯಿತು. ಐದು ತಿಂಗಳಿಂದ ಒಂದು ರೂಪಾಯಿನೂ ತಗೊಂಡಿಲ್ಲ. ಆಮೇಲೆ ಬೈ ಹ್ಯಾಂಡ್ ಏನು ಸರ್ ಕೇಳಿದ್ದಕ್ಕೆ ಫೋನೇ ಎತ್ತಲ್ಲ ಸರ್, ಫೋನೇ ಎತ್ತಲ್ಲ.
ಕೇಳಿದ್ರ ಅವ್ರನ್ನ? ಕೇಳಿದ್ರ ಅವ್ರನ್ನ? ಓಕೆ,
ಹಾಂ, ನಿನಗೇನಕ್ಕೆ ಸಂಬಳ ಹಂಗೆ ಹಿಂಗೆ ಅಂತ ಕ್ವಶನ್ ಮಾಡ್ತಾರೆ. ನಮ್ಗೆ ಬಿಲ್ ಆಗಿಲ್ಲ, ಹಾಂ ಹಂಗೆ ಹಿಂಗೆ, ಹಾಂ ಬಿಟ್ಟು ಹೋಗಿ ಕೆಲಸನ ಅಂತಂತ ಎದುರಿಸ್ತಾರೆ.
ನಿಮ್ಮ ಹೆಸರು?
ಸುನಿಲ್ ಅಂತ ಸರ್.
ಇನ್ಯಾರು ನೀವಾ? ಬನ್ನಿ ಮೇಡಮ್.
ನಾನು ಇಂದಿರಾ ಕ್ಯಾಂಟೀನಲ್ಲಿ ಕ್ಯಾಶರ್ ಕೆಲಸ ಮಾಡ್ತಾಯಿದ್ದೀವಿ ಸರ್. ನಾವು ಫಸ್ಟ್ ಫಸ್ಟ್ ಐದು ವರ್ಷ ಆಯಿತು ಇಲ್ಲಿ ಬಂದು ಕೆಲಸ ಮಾಡೋಕ್ಕೆ. ಫಸ್ಟ್ ಫಸ್ಟ್ ಚೆನ್ನಾಗಿ ನಡೀತಾ ಇತ್ತು. ಇವಾಗ ಅವರು ಚೆನ್ನಾಗಿ ಊಟ ಮಾಡಿ ಕಳಿಸ್ತಾ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಡಲ್ಲಾಗಿದೆ. ಸಂಬಳ ಕೇಳಿದರೆ ಸೇಲಿಂಗ್ ಜಾಸ್ತಿ ಮಾಡಿ, ನಾವು ಅವ್ರು ಚೆನ್ನಾಗಿ ಐಟಮ್ ಕೊಟ್ಟರೆ ತಾನೇ ನಾವು ಸೇಲಿಂಗ್ ಜಾಸ್ತಿ ಮಾಡೋದು. ಅವ್ರು ಚೆನ್ನಾಗಿ ಐಟಮ್ ಕೊಡ್ತಾ ಇಲ್ಲ. ನಮಗೆ ಸಂಬಳ ಕೊಡಿ ಅಂದರೆ ನಾನು ಸಂಬಳ ಕೊಡಲ್ಲ, ಕೆಲಸ ಬಿಟ್ಟು ಹೋಗಿ ಅಂತ ಕೇಳ್ತಾರೆ ಸರ್.
ಕಸ ಗುಡ್ಸೋಗಿ ಅದು ಹೋಗಿ ಇದು ಹೋಗಿ.
ಕಸ ಗುಡ್ಸೋಗಿ ಭಿಕ್ಷೆ ಕೇಳಿ ನಾನು ಸಂಬಳ ಕೊಡಲ್ಲ, ನಿಮ್ಗೆ ಯಾರು ಸಂಬಳ ಕೊಡ್ತಾರೆ ಅಂತ ಸುಮ್ಮನೆ ನಮಗೆ ಕೆಟ್ಟ ಕೆಟ್ಟ ಮಾತಿಂದ ಬೈತಾರೆ ಸರ್ ಅವರು.
ಜನಗಳು ಬರ್ತಾರ ಜಾಸ್ತಿ ಹೆಚ್ಚಾಗಿ ಸುಮಾರು?
ಜ ಫಸ್ಟ್ ಫಸ್ಟ್ ಬರ್ತಾಯಿದ್ರು ಸರ್, ಚೆನ್ನಾಗಿ ಊಟ ಅವರು ಕ್ವಾಲಿಟಿ ಊಟ ಕೊಟ್ಟರೆ ಚೆನ್ನಾಗಿ ಜನ ಬರ್ತಾಯಿದ್ರು, ನಾವು ಚೆನ್ನಾಗಿ ಸೇಲ್ ಮಾಡ್ತಾಯಿದ್ರು. ಇವ್ರು ಚೆನ್ನಾಗಿ ಕ್ವಾಲಿಟಿ ಕಳಿಸ್ತಾ ಇಲ್ಲ. ಸಂಬಳ ಕೇಳಿದರೆ ಮಾತ್ರ ಎಲ್ಲ ಬೆಲೆ ಹೇಳ್ತಾರೆ ಸರ್. ಕಡಲೆ ಬೀಜ ರೈಟು, ಇದು ಅಕ್ಕಿ ರೈಟು, ಬೇಳೆ ರೈಟು ಎಲ್ಲ ಹೇಳ್ತಾರೆ ಅವರು. ನನಗೆ ನಡ್ಸೋಕೆ ಆಗ್ತಾ ಇಲ್ಲ, ಅವರು ಬಿಲ್ ಪಾಸ್ ಮಾಡ್ತಾ ಇಲ್ಲ, ನಾನು ಸಂಬಳ ಕೊಡ್ತಾ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ ಕೇಳ್ತಾರೆ ನಮಗೆ.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶಮಾ ಅಂತ, ವಾರ್ಡ್ ನಂಬರ್ ಫಿಫ್ಟಿ ಫೈವ್ಲಿ ಕ್ಯಾಶರ್ ಕೆಲಸ ಮಾಡೋದು ನಾವು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದಾರೆ.